ಓಕೆ,
ಆಗಲಿಂದ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಸಾಕಾಗಿದೆ.
ಹೌದು.
ನಾನು ಹೇಳಿರೋ ಸ್ಟಾರಲ್ಲಿ ಕಾಯ್ತಾ ಇದ್ದಾರೆ, ಟೈಮು ಆಗ್ತಾ ಇದೆ.
ಓಕೆ ಓಕೆ,
ಯಾರು ಅಂತ ಇಂಟ್ರೊಡ್ಯೂಸ್ ಮಾಡೋಣ?
ಪಕ್ಕ.
ಯಾರು ಇರ್ಬೋದು ಅಂತ ಏನಾದರೂ ಐಡಿಯಾ ಇದೆಯಾ?
ನನಗೆ ಐಡಿಯಾ ಬರ್ತಾ ಇದೆ ಈಗ.
ಓಕೆ
ಈಗ ಆ ಕಡೆ ಬೇರೆ ತಿರ್ಕೊಂಡು ಕ್ಯಾಂಡಲ್ ಹಚ್ತಾ ಇದ್ದಾರೆ.
ಓಕೆ ಫೈನ್, ಸಿಂಪಲಾಗಿ ಹೇಳ್ತೀನಿ.
ಏಯ್
ಕನ್ನಡ ಚಿತ್ರರಂಗದ the dynamic prince ಇವತ್ತು ನಮ್ಮ ಜೊತೆನಲ್ಲಿ ಈ ಎನ್ಕೌಂಟರ್ ಮಾಡಕ್ ಬಂದಿರೋಂಥದ್ದು.
ಹಾಯ್.
ಸರಿಯಾಗಿದ್ರಾ?
ಎನ್ಕೌಂಟರ್ ನಾವು ಮಾಡ್ತೀವ, ನಾವು ಆಗ್ತೀವ ಗೊತ್ತಿಲ್ಲ.
ಅಲ್ಲ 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 ಅಲ್ಲ, ನನಗೇನು ಗೊತ್ತಾ ಡೌಟು, ಬರ್ತಿದ್ದಂಗೆ ಏನಕ್ಕೆ ಅಲ್ಲಿ ಕ್ಯಾಂಡಲ್ ಹಚ್ತಾ ಇದ್ರಿ ಅಂತ.
ಇಲ್ಲಿನ ಪದ್ಧತಿ ಆ್ಯಂಡ್ ಯೂಶ್ವಲ್ ಆಗಿ ಯಾವುದೇ ಚರ್ಚ್ಗೆ ಹೋದ್ರು ಏನಾದರೂ ಬೇಡ್ಕೊಂಡು ಒಂದು ಕ್ಯಾಂಡಲ್ ಹಚ್ಚಿದ್ರೆ ನಾವು ಬೇಡ್ಕೊಳ್ಳೋದು ಪೂರೈಕೆ ಆಗುತ್ತೆ ಅನ್ನೋದು, ನೆರವೇರುತ್ತೆ ಅನ್ನೋದೊಂದು ನಂಬಿಕೆ.
ಓಕೆ, ನೆರವೇರಲಿ.
ಸೊ rakshasa ಸಿನಿಮಾ ಹಿಟ್ಟಾಗಲಿ ಅಂತ ಒಂದು ಕ್ಯಾಂಡಲ್ಲು, ಆ್ಯಂಡ್ ನಾವೆಲ್ಲ ಸೇಫಾಗಿರಲಿ ಅಂತ ಇನ್ನೊಂದು ಕ್ಯಾಂಡಲ್.
ಹ್ಞೂ, Nice nice. And ನಾವು ಆವಾಗಲಿಂದ ಕೂಡ ಹೇಳ್ತಾ ಇದ್ವಿ ಸರ್, ಯಾರು ಸ್ಟಾರ್ ಬರ್ತಾರೆ, ಆಮೇಲೆ ಒಂದು ಸಿನಿಮಾ ಬಗ್ಗೆ ಮಾತಾಡ್ತಿದ್ವಿ, ಆಮೇಲೆ ಇನ್ನೊಂದಷ್ಟು ಅಡ್ವೆಂಚರಸ್ ಇರುತ್ತೆ ಅಂತ. ಸೊ
ಸುಮನ್ ಕುತ್ಕೊಂಡು ಮಾತಾಡೋಣ, ಒಂದು 10 ನಿಮಿಷ ಸಿನಿಮಾ ಬಗ್ಗೆ ಮಾತಾಡೋಣ. ಏನಕ್ಕೆ ಸರ್ರು ಮೀನ್ ಲೈಕ್ ನಾನು ಪ್ರಜ್ವಲ್ ಸರ್ ಜೊತೆ ಆಸ್ ಅನ್ ಆ್ಯಕ್ಟರಾಗಿ ಕೆಲಸ ಮಾಡಿದ್ದೀನಿ,
ಮಾತಾಡಿ.
ಎಸ್,
ಒಂದೆರಡು ಸಿನಿಮಾಗೆ ಇಂಟರ್ವ್ಯೂ ಮಾಡಿರೋದ್ರಿಂದ ಅವ್ರ ಬಗ್ಗೆ ನನಗೆ ತುಂಬ ಗೊತ್ತು. ಯೂಶ್ವಲಿ ಅವರು ಇಷ್ಟು ಇಂಟ್ರೆಸ್ಟ್ ತೋರಿಸಿದ್ದಾರೆ ಅಂದರೆ ಸಿನಿಮಾದಲ್ಲಿ ಸುಮಾರು ವಿಷಯಗಳಿದೆ. ಅದು ಈ ಮಿಡ್ ನೈಟಲ್ಲಿ ಇಂಥ ಒಂದು ಜಾಗಕ್ಕೆ ಬಂದಿದ್ದಾರೆ ಅಂದರೆ there will be special with Rakshasa.
ಆಗೋಯ್ತಾ? 12 ಗಂಟೆ ಆಯ್ತಾ?
Almost ಅಲ್ಲಿ ನಿಯರ್ ಬೈ ಬಂದಿದೆ.
ಆಗ್ತಾ ಇದೆ ಸರ್, ಆಗ್ತಾ ಇದೆ.
ಹಾಂ, ಇನ್ನೊಂದು 12, 11:30 ಆಗಿದೆ, ಇನ್ನೊಂದು ಸ್ವಲ್ಪ ಇದೆ.
ಸೊ ಹಂಗೆ ನಡ್ಕೊಂತ ಮಾತಾಡೋಣ
ಸೊ
ಬನ್ನಿ.
ನಾವು.
rakshasa ವಿಚಾರ ನಾನು ತುಂಬ ತಿಳ್ಕೊಳೋದಿದೆ, because ಅದೊಂದು ಟೀಸರ್ ಬಿಟ್ರಿ ನೀವು ಒಂದು ಕಾಲು ನಿಮಿಷದ್ದು ಅಲ್ಟಿಮೇಟ್ ಆಗಿದೆ.
ಹ್ಞೂ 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 ಹೌದು.
ಅದರಲ್ಲಿ ನಾನು ನಿಮ್ಮನ್ನು ಪೊಲೀಸ್ ಅನ್ಬೇಕಾ ಅಥವಾ ಗ್ಯಾಂಗ್ಸ್ಟರ್ ಅನ್ಬೇಕಾ, ನನಗೆ ಒಂದು ಡೌಟ್ ಇದೆ. ಡೌಟ್ ಜೊತೆನಲ್ಲಿ ಸರ್, 12 ಗಂಟೆ ರಾತ್ರಿನಲ್ಲಿ ಇಂಡಿಯಾದ ಮೋಸ್ಟ್ ಹಾಂಟೆಡ್ ಟಾಪ್ 10 ಅಲ್ಲಿರುವಂಥ ಒಂದು ಜಾಗದಲ್ಲಿ ನಾವು
ಹಾಂ, ಅದೇ ಕೇಳಿದೆ, ಇದು ಈಗ ನಂಬರ್ 1 ಪೊಸಿಷನ್ ಇದೆ ಅಲ್ವಾ, the most haunted place in India.
ಹೆಚ್ಚು ಕಡಿಮೆ ಇದೆ ಆ ಒಂದು ಜಾಗದಲ್ಲಿ ನಾವು ಇವತ್ತು ಇಲ್ಲಿಗೆ ಬಂದಿದ್ದೀವಿ.
ಹಾಂ
ನೀವು ಬಂದಿದ್ದೀರಾ ಅಂದ್ರೆ rakshasa ಏನೋ ಇಂಪಾರ್ಟೆಂಟ್ ಇದೆ.
ಹಾಂ.
ಆಕ್ಚುಲಿ ಬಿಸ್ಕೆಟ್ ಚೆನ್ನಾಗಿ ಕೊಡ್ತಿದ್ದೀರಾ ಅವಾಗ್ಲಿಂದ, ಫೀಲ್ ಆಗ್ತಿದೆ, ಹಿಂದ್ಗಡೆ ಯಾರಾದ್ರೂ ಇದಾರ ಅಂತೇಳಿ. ಫೈನ್, ಯಾ ಅದು ಅನಿಸ್ತು ಬರುವಾಗ ಅನ್ನಿಸ್ತು ಆ ಪಾಸಿಂಗ್.
ಅನ್ಸಿಲ್ವಾ ಅನಿಲ್ ಆಗ್ಲೇನ ನಡಿಬೇಕಾದ್ರೆ ಇಬ್ಬರು ಒಂದೇ ಸತಿ ಇಲ್ಲೇ ತಿರುಗಿದ್ವಿ ಅನಿಸ್ತಲ್ವ ಅವಾಗ?
ಹೌದು
ಏನು ಅನ್ನಿಸ್ತು? ನಾನು ಬೇರೆ ಇಲ್ಲಿದ್ದೆ,
ಆ್ಯಕ್ಚುಲಾಗಿ ನೀವು ಬರೋದು ಒಂದು ಕಾಲು ಗಂಟೆ ಲೇಟ್ ಆಗಿದೆ.
ಇಲ್ಲಿ ನಾವು ನಡ್ಕೊಂಬರ್ಬೇಕಾದ್ರೆ.
ಆ ಕಾಲು ಗಂಟೆ ನನಗೆ ಸುಮಾರು ಅನ್ಸ್ಬಿಟ್ಟಿತ್ತು.
ಹ್ಞೂ, ಹೌದಾ?
ಫೈನ್ ಸರ್, ಇದೇ ಫೆಬ್ರವರಿ 28ಕ್ಕೆ rakshasa ರಿಲೀಸ್ ಆಗ್ತಿರುವಂಥದ್ದು. ಮೋಸ್ಟ್ ಎಕ್ಸ್ಪೆಕ್ಟೆಡ್ ಸಿನಿಮಾ ಕನ್ನಡ ಚಿತ್ರರಂಗದಲ್ಲಿ. ಏನಕ್ಕೆ ಅಂದರೆ ಪ್ರಸನ್ನ ಥಿಯೇಟರ್ ನೀವು ಟೀಸರ್ ರಿಲೀಸ್ ಮಾಡಾದ್ಮೇಲೆ ಆ ವೇವ್ ಕ್ರಿಯೇಟ್ ಆಯಿತು, ಆ ಹಾರರ್ ವೇವ್.
ಹೌದು.
ಹೇಳಿ, rakshasa ಯಾರು?
ಸೊ ಈಗ ನಾವು ಇರೋ ಜಾಗಕ್ಕೂ ಒಂದು ಇತಿಹಾಸ ಇದೆ, ಇದ್ರದ್ದೇ ಒಂದು ಕತೆ ಇದೆ, ಆ್ಯಂಡ್ it's all facts.
ಹೌದು ಹೌದು
ಅಂದರೆ ಏನೇ ಒಂದು ಇವತ್ತು ಯಾರು ಕತೆಗಳು ಹೇಳ್ತಿದ್ದಾರೆ, ಇದಕ್ಕೆ ಮುಂಚೆನೂ ನಾವು ಒಂದಷ್ಟು ಜನನ ಕೆಳಗಡೆ ಟೌನಲ್ಲಿ ಮಾತಾಡಿಸ್ಕೊಂಡು ಬಂದ್ವಿ.
ಹೌದು
ಕೆಲವ್ರು ಹೆದರ್ಕೊಂಡ್ರು ಮಾತಾಡೋದಕ್ಕೆ ಅದ್ರ ಬಗ್ಗೆ, ಕೆಲವ್ರು ಹೇಳಿದ್ರು.
ನೀವೇ ಡೈರೆಕ್ಟಾಗಿ ಹೋಗಿ ಮಾತಾಡ್ಸಿದ್ರಾ?
ಸೊ ಹಾಂ, ಹೋಗ್ಬಿಟ್ಟು ಒಂದಷ್ಟು ಅಂಗಡಿಗಳಿಗೆ ಹೋಗಿ ಸುಮ್ಮನೆ ಅದೇ ಟೀಮ್ ಫಾಲೋ ಮಾಡಿದ್ರು.
ಓ,
ಹಾಗೆ ಹೋಗಿ ಒಂದಷ್ಟು ಜನನ ಮಾತಾಡಿಸ್ದೆ. ಕೆಲವರು ಮಾತಾಡೋಕ್ಕೆ ಹೆದರ್ಕೊಳ್ತಾರೆ ಅದ್ರ ಬಗ್ಗೆ, ಕೆಲವರು ಕೆಲವು ವಿಷಯಗಳನ್ನ ಬಿಟ್ಕೊಟ್ರು. ಬಟ್ ಅದೇ ಏನೇ ಒಂದು ಕತೆ ಹುಟ್ಟಬೇಕಂದ್ರೆ ಅದ್ರ ಹಿಂದೆ ಒಂದು ಇತಿಹಾಸ ಇರಬೇಕು.
ಹೌದು
ಆ್ಯಂಡ್ Some can be false and some can be true, but rakshasa ಕತೆ is true. ಬ್ರಹ್ಮ rakshasa ಹೇಗೆ ಉಟ್ಕೊಂಡಿದ್ದು, ಅಲ್ಲಿಂದ ಜರ್ನಿ ಏನಾಯಿತು, ರಾಮಾನುಜಾಚಾರ್ಯರು ಹೇಗೆ ಬ್ರಹ್ಮ rakshasa ನ ಕ್ಯಾಪ್ಚರ್ ಮಾಡಿದ್ರು, ಇವೆಲ್ಲವೂ ನಮ್ಮ ಇತಿಹಾಸದಲ್ಲಿರೋದು.
ಹೌದು.
ಸೊ ಆ ಇತಿಹಾಸನ ಮುಂದುವರಿಸೋ ಕತೆ ಇದು rakshasa. ಸೊ ಬ್ರಹ್ಮ rakshasa ಮತ್ತು ಈ rakshasa ನಡುವೆ ಇರುವಂಥ ಒಂದು ಗೊಂದಲ ಆ್ಯಂಡ್ ಫೈಟ್.
ಓಕೆ.
ಸೊ ಅದೇ rakshasa, it's one on one ನನಗೆ ಬ್ರಹ್ಮ rakshasa ನಿಗೆ. ಆ್ಯಂಡ್ ಆ ಇತಿಹಾಸದಿಂದ ಏನಾಗುತ್ತೆ ಆ್ಯಂಡ್ ಅದನ್ನು ಹೇಗೆ ಬಂಧಿಸಿರ್ತಾರೆ, ಅದು ಹೇಗೆ ಆಚೆ ಬರುತ್ತೆ, ಮತ್ತು ಹೀರೋ ಅದನ್ನು ಹೇಗೆ ಬಂಧಿಸ್ತಾನೆ ಅನ್ನೋದು ಕತೆ.
ಎನ್ಕೌಂಟರ್ ಮಾಡಿ ಹೆಂಗೆ ಮತ್ತೆ ತಿರ್ಗಾ ಬಂಧಿಸ್ತಾನೆ ಅನ್ನೋದು ಮ್ಯಾಟ್ರು.
ಹಾಂ ಹಾಂ
ಓಕೆ, ಆಮೇಲೆ ಸಾಕಷ್ಟು ಸಿನಿಮಾಗಳನ್ನ ನಾವು ನೋಡಿದ್ದೀವಿ. ಸೊ ಫಸ್ಟ್ ಟೈಮ್ ಒಂದು ಹಾರರ್ ಸಿನಿಮಾ ಮಾಡ್ತಾ ಇದ್ದೀರಾ. ಫಸ್ಟ್ ಟೈಮ್ ಹಾರರ್ ಸಿನಿಮಾ ಮಾಡಿದಾಗ ಏನಾದರೂ ಒಂದು ಇರುತ್ತೆ, ಒಂದು ಎಕ್ಸೈಟ್ಮೆಂಟ್ ಇರುತ್ತೆ, ಹಿಂಗೆ ಏನು, ಸೊ ಶೂಟಿಂಗ್ ಸೆಟ್ಟಲ್ಲೆಲ್ಲ ಹಿಂಗಿರುತ್ತೆ ಅನ್ನೋದು.
ಹೌದು.
ಸೊ ಫಸ್ಟ್ ಟೈಮ್ ಮಾಡಬೇಕು ಅಂತ ಅನ್ನಿಸ್ದಾಗ ಮನೆಯವ್ರನ್ನ ಏನಾದರೂ ಕೇಳಿದ್ರೆ ಇಲ್ಲ ಬರ್ತಿದ್ದಂಗೆ ಇಮಿಡಿಯೇಟಾಗಿ ಒಪ್ಕೊಂಡ್ರ?
ಇಲ್ಲ, ನನಗೆ ಲೋಹಿತ್ ಮೇಲೆ ಕಾನ್ಫಿಡೆನ್ಸ್, ಓವರ್ ಕಾನ್ಫಿಡೆನ್ಸ್ ಅನ್ನೋಕ್ಕಾಗಲ್ಲ,
ಬರೀ ದೆವ್ವ ಸಿನಿಮಾನೇ ಮಾಡ್ಕೊಂಡ್ ಬಂದಿದ್ದಾರೆ ಅಂತಾನ?
ಲೋಹಿತ್ ಮೇಲೆ ಸ್ವಲ್ಪ ಓವರ್ ಕಾನ್ಫಿಡೆನ್ಸ್ ಜಾಸ್ತಿ ನನಗೆ. ನಾವು ಮಾಫಿಯಾ ಮಾಡ್ತಾ ಮಾಡ್ತಾ ಲೋಹಿತ್ ನನಗೆ ಕತೆ ಹೇಳಿದ್ರೆ it seemed very interesting. Speciality ಏನಂದರೆ, ಲೋಹಿತ್ ಹೇಳಿದ ಪ್ರಕಾರ ಯಾವುದೇ ಭಾಷೆಯಲ್ಲಾಗಲಿ, I mean ಯಾವುದೇ ಸಿನಿಮಾಗಳು ಒಂದು ಹಾರರ್ ಟೈಮ್ ಲೂಪ್ ಇದುವರೆಗೂ ಬಂದಿಲ್ಲ.
ಹ್ಞೂ ಹ್ಞೂ
ಅಫ್ಕೋರ್ಸ್, ಎಸ್.
ಸೊ ಜಗತ್ತಲ್ಲೇ ಇದು ಮೊದಲನೇ ಹಾರರ್ ಟೈಮ್ ಲೂಪ್ ಆಗುತ್ತೆ ನಮ್ಮದು.
ಹೌದು,
So that was very interesting.
ಒಂದ ಟೈಮ್ ಲೂಪ್ ಬಂದಿರುತ್ತೆ, ಇಲ್ಲ ಹಾರರ್ ಬಂದಿರುತ್ತೆ, ಎರಡೂ ಮಿಕ್ಸ್ ಆಗಿ ಬಂದಿರುತ್ತೆ.
Horror ಬಂದಿರುತ್ತೆ, ಹಾರರ್ ಟೈಮ್ ಲೂಪ್ ಜೊತೆಗೆ ಬಂದೇ ಇಲ್ಲ.
ಹೌದು,
ಅದು ನಮ್ಮ ಡೈರೆಕ್ಟರ್ ಹೇಳಿರೋದು. We might be right, we might be wrong, and if that is true, that was very exciting for me.
of course, ಇಲ್ಲ, ಕರೆಕ್ಟ್ ಇದೆ. Okay,
ನನಗೆ ಈ ಥರದ್ದು ಒಂದು ಸ್ವಲ್ಪ ಎಕ್ಸ್ಪೆರಿಮೆಂಟಲ್ ಸಿನಿಮಾಗಳು ಹೊಸ ಹೊಸದ್ದು ಮಾಡೋದು ಒಂದು ಚಟ ನನಗೆ.
ಗೊತ್ತಾಗ್ತಿದೆ ಸರ್, 12 ಗಂಟೆಗೆ ಇಲ್ಲಿಗೆ ಬಂದಾಗೆ ಗೊತ್ತಾಯ್ತು.
ಅಲ್ಲ, ನೀವು ಇಬ್ಬರಿದ್ದೀರಲ್ಲ ಜೊತೆಗೆ.
ಚಟ ಹೆಂಗೆ?
ನನಗೆ ನೀವಿದ್ದೀರ ಅನ್ನೋದೇ ಧೈರ್ಯ.
So that was the first thing. And ಕತೆ ಭಾಳ ಇಂಟ್ರೆಸ್ಟಿಂಗ್ ಆಗಿತ್ತು. ನನಗೂ ಒಂದು ಹೊಸ ಎಕ್ಸ್ಪೀರಿಯನ್ಸ್. ಯೂಶ್ವಲಾಗಿ ಚಿಕ್ಕ ವಯಸ್ಸಲ್ಲಿ ಹಾರರ್ ಸಿನಿಮಾ ನೋಡೋದಕ್ಕೆ ಭಾಳ ಹೆದರ್ಕೊಳ್ತಾ ಇದ್ದೆ ನಾನು. ಆಬ್ವಿಯಸ್ಲಿ ನಮಗೆಲ್ಲ ಚಿಕ್ಕ ಹುಡುಗರಲ್ಲಿ ಹಾರರ್ ಸಿನಿಮಾ ನೋಡ್ಕೊಂಡು. ಸೊ ಯಾವತ್ತೂ ನಾನು ಕಾಸು ಕೊಟ್ಟು ಏನಕ್ಕೆ ಹೋಗಿ ಹೆದರ್ಕೊಬೇಕು,
ಹೌದಾ? ಓಕೆ
ಕಾಸು ಕೊಟ್ಟು ಮಜಾ ಮಾಡೋದಕ್ಕೆ, ಕಾಸು ಕೊಟ್ಟು ನಾವೇ ಏನಕ್ಕೆ ಹೋಗಿ ಟಾರ್ಚರ್ ತೊಗೋಬೇಕು ಅನ್ನೋ ಒಂದು ಥಾಟ್ ಯಾವಾಗಲೂ ಇತ್ತು. ಬಟ್ this is a ಏನಂತೀರ, ಒಂದು ಥ್ರಿಲ್ಲರ್ ಹಾರರ್ ಇದು,
okay,
with a lot of jump scares. And ಎಲ್ಲದಕ್ಕಿಂತ ಹೆಚ್ಚಾಗಿ ಏನು ಭಯ ಆಗುತ್ತೆ ಅಂದರೆ, this is reality, ನಡೆದಿರುವಂಥ ಕತೆ, ನಮ್ಮ ಇತಿಹಾಸದಲ್ಲಿ ಇರೋದು, ಆ್ಯಂಡ್ ಅದನ್ನು ಮಾಡ್ತಿದ್ದೀವಿ ಅಂತ.
ಹೌದು,
ಆ್ಯಂಡ್ ಸಾಕಷ್ಟು ಕತೆಗಳು ಕೇಳಿದ್ದೀವಿ, ಈ ಹಾರರ್ ಸಿನಿಮಾಗಳು ಮಾಡಿದಾಗ ಪೋಸ್ಟ್ ಶೂಟಿಂಗ್ ಕೆಲವ್ರಿಗೆ ಅದೊಂಥರ ನೆಗೆಟಿವ್ ಎನರ್ಜಿ ಹಾಗೆ ಕ್ಯಾರಿ ಆಗುತ್ತೆ ಅಂತ.
ಫೀಲ್ ಆಗುತ್ತೆ ಹೌದು ಕೆಲವು ಕಡೆ.
ಲಕ್ಕಿಲಿ ಶೂಟಿಂಗ್ ಮಾಡ್ಬೇಕಾದ್ರೆ ಆಗಿಲ್ಲ, ಇವತ್ತು ಆಗದೇ ಇದ್ರೆ ಒಳ್ಳೇದು.
ನಿಜವಾಗ್ಲೂ ಆ ಥರ ಎನ್ಕೌಂಟರ್ ಆಗದೆ ಇದ್ರೆ ಸರ್.
ಸರ್, ನಿಮ್ಮ ಕರಿಯರ್ನಲ್ಲಿ ಇಲ್ಲಿವರೆಗೂ ಮಾಡಿರುವಂಥ ಎಲ್ಲ ಸಿನಿಮಾಗಳನ್ನ ಕೌಂಟ್ ಮಾಡಿದಾಗ rakshasa ನಿಮ್ಮ ಕರಿಯರ್ನಲ್ಲಿ ಎಷ್ಟು ಸ್ಪೆಷಲ್ ಅನ್ಸುತ್ತೆ? ರೀಸನ್, ಹೊಸ ಎಕ್ಸ್ಪೆರಿಮೆಂಟಲ್ ಸಿನಿಮಾ, ಫಸ್ಟ್ ಈ ಜಾನ ನೀವು ಟಚ್ ಮಾಡ್ತಿರೋದೇ ಆಫ್ಟರ್ 35 ಸಿನಿಮಾ ಆದಮೇಲೆ ನೀವು ಟಚ್ ಮಾಡ್ತಿರೋಂಥದ್ದು, ಎಷ್ಟು ಸ್ಪೆಷಲ್ ಅನ್ಸುತ್ತೆ?
ಹೌದು, ಕರೆಕ್ಟ್. ಎಷ್ಟು ಸ್ಪೆಷಲ್ ಅಂದರೆ ಪ್ರಾಬಬ್ಲಿ ನಾನು ಸಿಕ್ಸರ್ ಮಾಡಿದಾಗ ಎಷ್ಟು ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಇತ್ತು, ಅದೇ ಖುಷಿ ಆ್ಯಂಡ್ ಎಕ್ಸೈಟ್ಮೆಂಟ್ ಈ ಸಿನಿಮಾಲಿದೆ.
ಓಕೆ,
because ಇದು ನನಗೆ ತುಂಬ ಹೊಸದು. ಎಲ್ಲದಕ್ಕಿಂತ ಅಡ್ವಾಂಟೇಜ್ ಆ್ಯಂಡ್ ಖುಷಿ ನನಗೇನು ಅಂದರೆ, ಹಾರರ್ ಸಿನಿಮಾಗಳು are the highest grossing in the world. ನೀವು ಯಾವುದೇ ಭಾಷೆಯಲ್ಲಿ ನೋಡಿ, ಹಾರರ್ ಸಿನಿಮಾ ಆಗ್ಬೋದು ಇಲ್ಲ ಹಾರರ್ ಕಾಮಿಡಿ ಆಗ್ಬೋದು, ಚೆನ್ನಾಗಿದ್ರೆ it become huge blockbuster.
Of course ಈ
Highest selling films are horror films.
ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲೇ ತೊಗೊಳೋದಾದ್ರೆ ಈ ಇಯರ್ ಓಪನಿಂಗ್ ಆಗಿದ್ದು ಚುಮಂತರ್ ಕಡೆಯಿಂದ, even it is also horror cinema.
ಶರಣ್ ಸರ್ದು ಚೂಮಂತರ, S, Sharan ಸರ್ದು ಚೂಮಂತರ.
So ಒಳ್ಳೆ ಸೈನ್ ಕೂಡ ಕೊಟ್ಟಿದೆ.
ಸೊ <laughs> ಒಂದು ಬೂಸ್ಟ್ ನಮಗೆ.
ಹೌದು,
So yeah, so horror cinemas are always well grossing around the world.
okay,
So ಅದೊಂದು ಕಾನ್ಫಿಡೆನ್ಸ್ ಇದೆ. ಆ್ಯಂಡ್ ಲೋಹಿತ್ ಇದಕ್ಕೆ ಮುಂಚೆ ಹಾರರ್ ಸಿನಿಮಾಗಳು ಮಾಡಿ ಗೆದ್ದಿದ್ದಾರೆ.
ಹೌದು,
ಸೊ ಈಗ ನನಗೆ ಎಕ್ಸ್ಪೆರಿಮೆಂಟ್, ಲೋಹಿತ್ಗಲ್ಲ. Lohith was very confident.
Okay,
And ಇನ್ನೊಂದು ಸ್ಪೆಷಾಲಿಟಿ ಏನಂದರೆ, ಲೋಹಿತಿನ ಹಿಂದೆ ಸಿನಿಮಾಗಳು is connected to this.
Okay.
ನೀವು ಅದನ್ನು ಸಿನಿಮಾಲಿ ನೋಡಿದಾಗ ವಿಜುವಲ್ಸಲ್ಲಿ ಗೊತ್ತಾಗುತ್ತೆ,
ಅಂದರೆ ಇವಾಗ ಯೂನಿವರ್ಸಲ್ ಕ್ರಿಯೇಟ್ ಮಾಡೋದು ಸ್ಟಾರ್ಟ್ ಮಾಡಿದ್ದಾರೆ ಇವಾಗ ಅವರು ಹಂಗಿದ್ರೆ.
ಮಾಡಿಬಿಟ್ಟಿದ್ದಾರೆ ಆಗಲೇ.
ಓಕೆ,
ಸೊ ಹಾಂ, ಸೊ ಮಮ್ಮಿಯಲ್ಲಿ ಇರುವಂಥ ಒಂದು ಬೊಂಬೆ,
ಡೈರೆಕ್ಟರ್ಗಳೆಲ್ಲ ಎಲ್ಲದೂ ಶುರು ಮಾಡ್ಕೊಂಡ್ಬಿಟ್ಟಿದ್ದಾರೆ,
ಹಾಂ,
ಸೊ ಅದು ಒಂದು ಕನೆಕ್ಟ್ ಆಗುತ್ತೆ ನಮ್ಮ ಸಿನಿಮಾಲಿ.
ಓಕೆ
ಆ್ಯಂಡ್ ರಾಕ್ಷಸದಿಂದ ಆ ಪೊಲೀಸ್ ಕ್ಯಾರೆಕ್ಟರ್ ಇನ್ನೊಂದು ಕಡೆ ಕನೆಕ್ಟ್ ಆಗುತ್ತೆ.
ಓಕೆ,
ಸೊ ಲೋಹಿತ್ ಒಂದು ಯೂನಿವರ್ಸ್ ಕ್ರಿಯೇಟ್ ಮಾಡ್ತಿದ್ದಾರೆ,
ಏನೋ ಒಂದಾಗತ್ತೆ. ಆಮೇಲೆ ನಂದೊಂದು,
LCU.
Lohith.
ಆಮೇಲೆ ನನಗೆ ಈಗ ಯಾರಾದರೂ ಒಬ್ರಿಗೆ ಲೈಫಲ್ಲಿ ಒಂದ್ಸರಿ ಆದರೂ ಏನೋ ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಹಾರರ್, ಇಲ್ಲ ಸುಮ್ಮನೆ ಮಲ್ಕೊಂಡಾಗ ಏನೋ ಬಂದು ಎದೆ ಮೇಲೆ ಮಲ್ಕೊಂಡಾಗೋ ಅದು ಹಂಗೆ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ.
ಅದು
ನಿಮ್ಮ ಲೈಫಲ್ಲಿ ಏನಾದರೂ ಒಂದು ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಾ?
ಹಾಂ ಆಗಿದೆ.
ಇದು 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 ಇವಾಗ
Point.
ಭುಜಂಗಾಗೆ ಯಾವ ಗಗನಚುಕ್ಕಿ ಭರಚುಕ್ಕಿ ಅಲ್ಲಿ ಶೂಟಿಂಗ್ ಮಾಡ್ತಿದ್ವಿ. ಅಲ್ಲಿ ಗೆಸ್ಟ್ ಹೌಸಲ್ಲಿ ಉಳ್ಕೊಂಡಿದ್ದೆ. ಆ್ಯಕ್ಚುಲಿ ಆವಾಗ ಯಶ್ ಅವರು ಯಾವುದೋ ಒಂದು ಸಿನಿಮಾ ರೀಸೆಂಟಾಗಿ ಮಾಡಿದ್ರು. ಹಾಂ, ನಾನು ಅವ್ರಿಗೆ ಫೋನ್ ಮಾಡಿದೆ, ಮಗ ಹೇಗಿದೆ ಸ್ಟೇ ಎಲ್ಲ ಆರಾಮ ಇರ್ಬೋದು ಅಂತ. ಹಾಂ ಹ್ಞೂ ಕಣ, ಬಟ್ ಯಾರಾದರೂ ಒಬ್ಬರನ್ನ ಮಲಗಿಸ್ಕೋ ಜೊತೆಗೆ ಅಂದ.
ಓಕೆ
ಯಾಕೆ? ಹ್ಞೂ ಸರಿ ಆಯಿತು, thanks ಮಗ. ಫೋನ್ ಇಟ್ಟಾಯಿತು. ನಮ್ಮ ಹುಡುಗ ಒಬ್ಬ ಮಲ್ಕೊಂಡಿದ್ದಾನೆ ಎಕ್ಸ್ಟ್ರಾ ಬೆಡ್ಡಲ್ಲಿ, ನಾನು ಬೆಡ್ಡಲ್ಲಿದ್ದೀನಿ. ಬೆಡ್ಶೀಟ್ ಹೊಚ್ಕೊಂಡು ಹಿಂಗೆ ಮಲ್ಕೊಂಡಿದ್ದೀನಿ.
okay
ಯಾರೋ ಎಳೀತಾ ಇದ್ದಾರೆ ಬೆಡ್ಶೀಟ್ನ.
ನಾನು ಓ ಮಗ, ಓ ಮಗ, ಅವನು ಎದೊಳ್ತಾ ಇಲ್ಲ, ಅವನ ಮಗ ಅವನು ಲವ್ ಮಗ ಅಂತ ಎದ್ದ.
ಆದ್ರೆ ನಿಮ್ಮ ಜೊತೆಲಿರೋ ಹುಡುಗಂಗೆ. ಓಕೆ
ಏನಾಯ್ತು ಬಾಸ್, ನೀನು ಅಲ್ಲೇ ಇದೆಯಾ? ಏನಿಲ್ಲ ಮಲ್ಕೊ ಮಲ್ಕೊ.
okay
ಮತ್ತೆ ಎಡ್ದಿಂಗೆ ಮಲ್ಕೊಂಡೆ. ಮತ್ತೆ ಎಳೀತಾ ಇದೆ. I am putting all my strength.
ಹ್ಞೂ ಹ್ಞೂ
ಎಷ್ಟು ಗಟ್ಟಿ ಇಟ್ಕೊಂಡಿದ್ದೀನಿ ಅಂದರೆ ಅದು ನಿಂಗೆ ಎಳೀತಾ ಇದೆ. ನಾನೊಂದು ಸತಿ ಅದನ್ನು ಮತ್ತೆ ಜೋರಾಗಿ ಇಳ್ದೆ, ಏ ಅಂತ ಒಂದು ಸತಿ ಕಿರ್ಚ್ದೆ. ಅವ್ನು ಮತ್ತೆ ಏನಾಯ್ತು ಬಸ್? ಏನಿಲ್ಲ ಏನಿಲ್ಲ, ಮಲ್ಕ, ಕೆಟ್ಟ ಕನ್ಸು, ಮಲ್ಕೊ ಮಲ್ಕೊ.
okay
ಹ್ಞೂ
ಜೋರಾಗಿ ತಿರುಗಿ ಮಲ್ಕೊಂಡೆ. ಒಂದು ಪ್ರಾಬ್ಲಿ ಒಂದು 10-15 ಮಿನಿಟ್ಸ್ ಆ ಪುಲ್ಲಿತ್ತು.
okay.
ಆಮೇಲೆ ಅಷ್ಟರಲ್ಲಿ ನಾನು ಮಲಗಿಬಿಟ್ಟೆ. ಆಮೇಲೆ ಏನಾಯ್ತು ಗೊತ್ತಿಲ್ಲ. But that was the only experience I have had.
First and last, first and last.
Yeah,
If I'm not wrong, I think ಪ್ರಪಂಚದ ಎಲ್ಲ ವ್ಯಕ್ತಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಅನ್ಕೋತೀನಿ. ಅಂದರೆ ನಾವು ಮಲಗಿರ್ತೀವಿ, ನಮ್ಗೆ ಏನೋ ಒಂದು ಕೆಟ್ಟ ಕನಸು, ಏನೋ ಒಂದು ಕೆಟ್ಟದ್ದು ಏನೋ ಒಂದು ನಡೀತಾ ಇರುತ್ತೆ, ಬಟ್ ಜೋರಾಗಿ ಕೂಗ್ತಾ ಇದೀವಿ ಅಂತ ಅನ್ಕೋತೀವಿ, ಬಟ್ ಪಕ್ಕದವ್ರಿಗೆ ಕೇಳಿಸಲ್ಲ.
ಹ್ಞೂ
We call it as a sleeping paralysis ಅಂತ ಏನು
ಕೇಳಿಸಲ್ಲ. ಹೌದು
ಎಸ್ ಎಸ್ ಎಸ್.
ಹೇಳ್ತೀವಿ.
ಹೌದು ಹೌದು ಹೌದು. But that's a scientific thing.
Scientific ಥಿಂಗಲ್ಲಿ ಹೇಳೋದಂದ್ರೆ ನಾವು ಕಿರಿಸ್ತಾ ಇರ್ತೀವಿ ಅಂತ ನಾನು ಅನ್ಕೊಂತೀನಿ, ಬಟ್ ಪಕ್ಕದಲ್ಲವ್ರಿಗೆ ಮಾತಾಡ್ತಿರೋದು ಕೇಳಿಸ್ತಿರಲ್ಲ. ಆ ಥರ ಯೂಶುವಲ್
ಬಟ್ ನಾನು ಕಿರ್ಚಿದ್ ಕೇಳಿಸ್ತು ಅವನಿಗೆ.
ಸೊ ಫೀಲ್ ಆಗಿದೆ ಹಂಗಿದ್ರೆ.
ಹಾಂ, ಫೀಲ್ ಆಗಿದೆ. ಸೊ ಅದಕ್ಕೆ ನಾವೀಗ ಹೇಳಿದ್ರೆ ಸಿ ಎಕ್ಸ್ಪೀರಿಯನ್ಸ್ ಆದವ್ರಿಗೆ ಗೊತ್ತಾಗುತ್ತೆ. ಇಲ್ಲಾಂದರೆ ಹೇಳ್ದಾಗ ಕೆಲವ್ರು ನಗ್ತಾರೆ, ಕೆಲವ್ರು ನಂಬ್ತಾರೆ, ಕೆಲವ್ರು ನಂಬಲ್ಲ.
ಹೌದು.
ಸೊ ಈ ವಿಷಯ ನಾನು ಆ್ಯಕ್ಚುಲಿ ಎಲ್ಲೂ ಹೇಳಿರಲಿಲ್ಲ, ಮೊದಲನೇ ಸತಿ ಇದನ್ನು ರಿವೀಲ್ ಮಾಡ್ತಾ ಇರೋದು ನಾನು,
ಇಂಥ ಪ್ಲೇಸಲ್ಲಿ ರಿವೀಲ್ ಮಾಡಲೇಬೇಕು.
ಅಲ್ವಾ?
ಈಗ ಬಂದಿರೋದೇ ಒಂದಷ್ಟು ರಿವೀಲ್ ಮಾಡೋಕ್ಕಲ್ಲ. ಸೊ ಈಗ ಗೋವಾ ಅಂತ ಬಂದರೆ ಕೆಲವರು ಒಂದಷ್ಟು ಜನ ಏನೇನೋ ಎಕ್ಸ್ಪ್ಲೋರ್ ಮಾಡೋಣ ಹಾಗೆ ಹಿಂಗೆ ಅಂತ ಬರ್ತಾರೆ. ಫಾರ್ ಫಸ್ಟ್ ಟೈಮ್ ನಾವೇ ಅನ್ಸುತ್ತೆ ಗೋವಾದಲ್ಲಿ ದೆವ್ವ ನೋಡೋಕೆ ಬರೋಣ ಅಂದೇನದು
ಆ್ಯಕ್ಚುಲಿ ಪ್ರಜ್ವಲ್ ಸರ್ನ ಕರ್ಕೊಂಬಂದು
ನೋಡಿ, ಇಷ್ಟು ಗಾಳಿಯಲ್ಲೂ ಆ ಕ್ಯಾಂಡಲ್ ಇನ್ನೂ ಎಷ್ಟು ಚೆನ್ನಾಗತ್ತಿದೆ.
ಅಲ್ವಾ?
ಅದೇ ಮಾತಾಡೋಣ, ಬಿ ಪವರ್ ಅಂತಾರಲ್ಲ ಸರ್.
ಎಸ್. ಸೊ ಏನಾದರೂ ಮುಂದಿನ ಕೆಲಸ ಕಾರ್ಯ ಶುರು ಮಾಡೋಣ.
ಏನಕ್ಕೆ
Haunting
ಚೆನ್ನಾಗಿರುತ್ತೆ ಅನ್ಸುತ್ತೆ ಮೋಸ್ಟ್ಲಿ.
ಖಂಡಿತವಾಗ್ಲು rakshasa ಬಗ್ಗೆ ನಾವು ಮಾತಾಡಿದ್ದಾಯ್ತು, ಬಟ್ ಆ rakshasa, ಈ rakshasa ಯಾಕೋ?
what happen?
ಏನಾಯ್ತು? ಅದೇ ಆಫ್ ಆಯ್ತಾ?
So
Okay okay fine cool.
ಹಾಂ, light ಅದೇ ಆಫ್ ಆಯ್ತಾ?
Okay sir, I think
ಅಲ್ಲ, ಈಗ ಶುರು ಆಗ್ತಾ ಇದೆ ಅಣ್ಣ
ಅಲ್ಲ ಅಲ್ಲ, ಏನಕ್ಕೆ ನಾನು ಹೇಳ್ತಿರೋದು ಅಂದರೆ, ಹೌದು,
ಅಲ್ಲ, ಎರಡು ಲೈಟು ಒಂದೇ ಸತಿ ಹೆಂಗೆ ಆಫ್ ಆಗಕ್ಕೆ ಸಾಧ್ಯ? ಎರಡು ಬೇರೆ ಬ್ಯಾಟ್ರಿ ತಾನೆ? ವೆರಿ ಗುಡ್.
ಅಲ್ಲ ಏನು ಅಂತಂದ್ರೆ ಸಿ ಸಿಂಪಲ್ ಥಿಂಗ್ಸ್ ಅಂದ್ರೆ ಇಲ್ಲಿರುವಂಥವ್ರು ನಮಗೆ ಸೈನ್ ಕೊಡ್ತಿರೋದೇನಂದ್ರೆ ನಿಮ್ಮ ಸಿನಿಮಾ ಬಗ್ಗೆ ಮಾತಾಡಿದ್ ಸಾಕು, ನಾವು ಬಂದಿದ್ದೀವಿ ನಮ್ಮನ್ನ ಮಾತಾಡಿಸಿ ಅಂತ ಅಂತಿದ್ದಾರೆ.
ಸಾಕು, ತಲೆ ತಿನ್ಬೇಡಿ, ನಮ್ಮನ್ನು ಮಾತಾಡ್ಸಿ
ಸೊ ಸಾಕು ಅನ್ಕೊಂತೀನಿ ಸರ್. ಸೊ ನಾವು ಸ್ಟಾರ್ಟ್ ಮಾಡೋಣ ಆಗಿದ್ರೆ ಮಾತಾಡ್ಸ್ಲಿಕ್ಕೆ.
ಜಾಸ್ತಿ ನಾವು.
ಎಸ್ ಎಸ್.
ಸೊ ಇನ್ನ ಇಮ್ರಾನ್ ಅವರು ಜಾಯ್ನ್ ಆಗ್ಬಿಟ್ರೆ, ಇಮ್ರಾನ್ ಸರ್, ನಿಮ್ಮ ಸ್ನೇಹಿತರು ಕಾಯ್ತಾ ಇದ್ದಾರೆ, ನಿಮ್ಮ ಸ್ನೇಹಿತರು ಕಾಯ್ತಾ ಇದ್ದಾರೆ, ಆಫ್ ಆಗಿ ಆನ್ ಮಾಡಿ ಕರೀತಾ ಇದ್ದಾರೆ.
ಇಮ್ರಾನ್ ಸರ್ ಲೈಟ್ ಬೇರೆ ಆಫ್ ಆಗ್ತಾ ಇದೆ, ಬನ್ನಿ
So can we start ನಾವು?
ಬಂದಿದ್ದಾರ?
ಎಸ್ ಸರ್, ಬಂದಿದ್ದಾರೆ. ಸಡನ್ ಆಗಿ ಆಫ್ ಆಯ್ತು.
ಸರ್. ನೀವು ನೋಡಿದ್ರೆ ಇಲ್ವೋ ಗೊತ್ತಿಲ್ಲ, ಮಾತಾಡ್ತಾ ಇದ್ವಿ, ಒಂದೇ ಸರಿ ಎರಡು ಲೈಟು
ಎರಡು ಲೈಟು ಆಫ್ ಆಯಿತು.
ಆಡಿಯನ್ಸ್ ನೋಡೋರು ಗಿಮಿಕ್ ಅನ್ಕೋಬೋದು, ಇದು ಗಿಮಿಕ್ ಅಲ್ಲ.
ಮೇ ಬಿ ಸಾಕು ನಡೀರಪ್ಪ, ನಾವು ಎಷ್ಟೊತ್ತು ಕಾಯೋದು ಅಂತ ಕರೀತಿರ್ಬೇಕು.
ಕರೀತಾ ಇರ್ಬೇಕಾ?
ಪ್ರಾಬಬ್ಲಿ.
ಸೊ ಶುರು ಆಗಿದೆಯಾ?
ಮೇ ಬಿ ಇರ್ಬೋದು.
ನಡೀರಿ ಮತ್ತೆ, ಇನ್ನೇನಕ್ಕೆ ತಡ ಮಾಡೋದು?
ಸೊ ಸ್ಟಾರ್ಟ್ ಮಾಡೋಣ ಸರ್ ನಾವು ಇವಾಗ.
ಒಂದ್ಸರಿ ಶುರು ಮಾಡೋದಕ್ಕೆ ಮುಂಚೆ ಒಂದ್ಸರಿ ಗೂಗಲ್ ಟೈಮ್ ತೋರಿಸ್ಬಿಡಿ.
ಸೊ ಎಲ್ಲಿಂದ ಸ್ಟಾರ್ಟ್ ಮಾಡೋಣ, ಏನ್ ಮಾಡೋದು, ಏನ್ ಪ್ಲಾನಿಂಗ್? ಹಾ, ಸೊ ಈಗ ಕರೆಕ್ಟಾಗಿ ಟೈಮ್ ಬಂದು
ಹ್ಞೂ
11:37. ಅಂದರೆ ನೀವು ಆವಾಗಲೇ ಮಾತಾಡ್ತಿರೋ ಹೇಳಿದ್ರಲ್ಲ, ಮಠ ಮಠ ಮಧ್ಯಾಹ್ನ ರಾತ್ರಿ 12 ಗಂಟೆಗೆ ಆ ಟೈಮಲ್ಲಿ ಜಾಸ್ತಿ ಆ್ಯಕ್ಟಿವ್ ಆಗಿರ್ತಾರೆ ಅಂತೇಳಿ ಅವ್ರು ಸೈನ್ ಕೊಟ್ಟರು.
ಶುರು ಮಾಡೋಣ. ಸೊ 12 ಗಂಟೆ ಅಷ್ಟು ನಾವು ರೆಡಿ ರೆಡಿ ಆಗಿಬಿಟ್ಟು 12 ಗಂಟೆಲಿ ನಾವು ಸ್ಪಾಟಲ್ಲಿ ಇದ್ಬಿಟ್ರೆ will plan.
ಹ್ಞೂ ಹ್ಞೂ
Okay,
So ಹೇಗೆ ಶುರು ಮಾಡೋದಾ ಹೇಗೆ?
yeah, of course will start.
ಶುರು ಮಾಡ್ತಾ ಹಾಗೆ ಮಾತಾಡ್ತಾ ಮಾತಾಡ್ತಾ will do.
ಬನ್ನಿ. ಎಸ್.
So ಏನು ಮಾಡ್ತೀವಿ ನಾವು ಇವಾಗ?
ಈಗ ಒಂದು ಪ್ರೊಸೀಜರ್ ಮಾಡೋದಿರುತ್ತೆ. ಅಲ್ಲಿದೆ ಒಂದು ಜಾಗ ನೋಡಿ ಇಟ್ಟಿದ್ದೀವಿ, ಆ ಜಾಗದಲ್ಲಿ ಆ ಪ್ರೊಸೀಜರ್ ಮಾಡೋಣ.
ಹ್ಞೂ
ಓಕೆ,
ಓಕೆ, ಏನಕ್ಕೆ ಆ ಜಾಗ?
ರೀಸನ್.
ಚರ್ಚ್ ಹತ್ರ ಮಾಡೋಂಗಿಲ್ಲ ಅದು ಆ್ಯಕ್ಚುಲಿ ಹೇಳಬೇಕಂದ್ರೆ.
ಹಾಂ ಹಾಂ ಓಕೆ.
ಸೊ ಹಾಗಾಗಿ ಅಲ್ಲಿ ಮಾಡೋಣ ಆ ಜಾಗ.
ಹೊರಡೋದ?
ಯಾ, ಹೋಗೋಣ.